Audio Jungle.
ಈ ಒಂದು ಕಾರ್ಯಕ್ರಮ ನಾವೆಲ್ಲ ಸೇರಿ ಮಾಡೋಣವಾ ಸರ್? ನಮ್ಮ ಪ್ರೀತಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರವರು, ಪ್ರೀತಿಯ ಲೋಕಸಭಾ ಸದಸ್ಯರಾದಂತಹ ಮಲ್ಲೇಶ್ ಬಾಬು ಅವರು, ಅದೇ ರೀತಿ ನಮ್ಮ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದಂತಹ ರಘುಪತಿ ರೆಡ್ಡಿ ಅವರು ಹಾಗೂ ನಮ್ಮ ಮುಳಬಾಗಿಲು ತಾಲೂಕಿನ ಹೆಮ್ಮೆಯ ವಕೀಲರಾದಂತಹ
ನಿಮ್ಮ ಪ್ರೀತಿಯ ಬೊಂಬೆ ಹೇಳ್ತೈತೆ, ನಿಮ್ಮ ಪ್ರೀತಿಯ ಬೊಂಬೆ ಹೇಳ್ತೈತೆ.
ಅವರೇ, ಹಿರಿಯರು, ಖ್ಯಾತ ವೃದ್ಧಿಗಳಾದ ಬೇವು ಸುಂದರಣ್ಣ ಅವರೇ, ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಎಲ್ಲ ಇರುವ ಎಲ್ಲ ಕನ್ನಡ ಪರವಾಗಿ ಬಂದಿರುವ ಎಲ್ಲ ನಿಮ್ಮ ಏನು ಅಂತ ಹೇಳ್ತೀರಾ, ಉತ್ಸಾಹ ತೋರಿಸಿ ಬಂದಿರುವ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಏನು ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಇವತ್ತೇನು ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು ಮತ್ತೆ ಇಲ್ಲಿ ಮುಳುಬಾಗಿಲು ಕ್ಷೇತ್ರದ ನಾಯಕರು ಮತ್ತೆ ನೀವೆಲ್ಲ, ಬಹಳ ಖುಷಿ ಆಗ್ತದೆ. ಈಗ ತಾನೇ ಬಂಗಾರಪೇಟೆಯಲ್ಲಿ ಇದೇ ರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಇಲ್ಲಿ ಬರ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ಚಿಕ್ಕದಾಗಿ ಮಾಡ್ತಾ ಇದ್ರೆ, ಬಟ್ ಇಲ್ಲಿ ಬಹಳ ದೊಡ್ಡದಾಗಿ ಮಾಡಿದ್ದಾರೆ. ಅಲ್ಲಿ ಕೇಳಿದಾಗ ಸ್ವಲ್ಪ ಮುಳಬಾಗಿಲಿಗೆ ಅರ್ಜೆಂಟ್ ಆಗಿ ಹೋಗ್ಬೇಕಾಗುತ್ತೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನಿಮ್ಮ ಶಾಸಕರು ಬಹಳ ಜೋರಾಗಿ ಮಾಡ್ತಾರೆ, ದಯವಿಟ್ಟು ನಾವು ನಿಮ್ಮನ್ನ ಬೇಗ ಬೀಳ್ಕೊಡ್ತೀವಿ ಅಂತ ನಮ್ಮನ್ನ ಬೇಗ ಬೀಳ್ಕೊಟ್ರು. ಇಲ್ಲಿ ಬಂದು ನೋಡಿದ್ರೆ ಏನು ಈ ಸಾವಿರಾರು ಜನ ಸೇರಿದ್ದೀರಾ, ಬಹಳ ಖುಷಿ ಆಗ್ತಾ ಇದೆ. ಇಲ್ಲಿಂದ ಒಂದು 20 ಕಿಲೋಮೀಟರ್ ಹೋದ್ರೆ ಆಂಧ್ರ ಸಿಗುತ್ತೆ. ಆದ್ರೇನು ಈ ಗಡಿನಾಡಿನಲ್ಲಿ ನೀವು ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಾ, ಇದು ಬಹಳ ಖುಷಿ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಶಾಸಕರು ಹೇಳ್ತಾ ಇದ್ರು ಇನ್ನ ಜೋರಾಗಿ ಮಾಡ್ತೀನಿ ಅಂತ, ಬರೋ ವರ್ಷ ಇದಕ್ಕಿಂತ ಇನ್ನ ಜೋರಾಗಿ ಮಾಡ್ತೀನಿ ಅಂತ. ಈಗ ಏನು ಇವಾಗ ಈ ರಸಮಂಜರಿ ಕಾರ್ಯಕ್ರಮ ಮಾಡಿದಾರೆ, ಇವ್ರಿಗೂ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಶಾಸಕರು, ಇದಕ್ಕಿಂತ ಇನ್ನ ಜೋರಾಗಿರ್ಬೇಕು ಬರೋ ವರ್ಷ ಅಂತ. ಅದಕ್ಕೆ ನಮ್ಮ ಏನು ತಂಡ ಬಂದಿದೆಯೋ ಅವ್ರಿಗೂ ಇವಾಗ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡ್ಕೊಟ್ಟಿದ್ದಾರೆ. ಮುಂದಿನ ವರ್ಷ ಇನ್ನ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇವಾಗ ಏನು ಮಾಡಿದಾರೋ ಸ್ಟೇಜ್ ಕಾರ್ಯಕ್ರಮ, ಇದು ಬರೋ ವರ್ಷ ಬರೋವರೆಗೂ, ಬರೋ ಪ್ರೋಗ್ರಾಮ್ ಮಾಡೋವರೆಗೂ ಇದು ಸದಾ ನಿಮ್ಮ ಕಿವಿಯಲ್ಲಿ, ನಿಮ್ಮ ಬಾಯಲ್ಲಿ ಬರ್ತಾನೆ ಇರಬೇಕು. ಕನ್ನಡ ಇನ್ನ ಮುಂದೆ ಹೋಗ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಮ್ಮ ನಿಮ್ಮೆಲ್ಲರನ್ನ ಕುರಿತು ನಮ್ಮ ಖ್ಯಾತ ವಕೀಲರಾದಂತ ಶಂಕರಣ್ಣನವರು 2 ನಿಮಿಷ ನಮ್ಮನ್ನು ಕುರಿತು ಒಂದೆರಡು ಮಾತು ಮಾತಾಡ್ತಾರೆ.
ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ಕನ್ನಡ ಮಿತ್ರರೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಏನು ನಮ್ಮ ಗಡಿನಾಡು ಮುಳಬಾಗಿಲು ಕ್ಷೇತ್ರ, ಮೂಡಲಬಾಗಿಲು ಕ್ಷೇತ್ರದಲ್ಲಿ ಸತತವಾಗಿ ಮಾನ್ಯ ಅಭಿವೃದ್ಧಿ ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅಂದ್ರೆ ಇನ್ನೊಂದು ಅಭಿವೃದ್ಧಿ ಮಂಜುನಾಥ್ ಅವರು ಅಂತೇಳಿ ಹೆಸರು ಅವರಿಗೆ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗಲ್ಲ, ನೀವು ಯಾರು ಕಾಯ್ತಾ ಇದ್ದೀರಿ ಅಂತ ನನಗೆ ಗೊತ್ತಿದೆ. ಇದೇ ರೀತಿಯಾಗಿ ಮಂಜುನಾಥ್ ಅವರು ಈ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮುಂದುವರಿಸಲಿ ಮತ್ತು ನಿಮ್ಮ ಆಶೀರ್ವಾದ ಮುಂದೆನೂ ಸಹ ಇವರಿಗಿರಲಿ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕನ್ನ ಕನ್ನಡ ನಮ್ಮ ಕರ್ನಾಟಕದ ಭೂಪಟದಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಹೇಳ್ತಾ, ಮತ್ತೆ ನಮ್ಮ ಲೋಕಸಭಾ ಸದಸ್ಯರಿಗೂ ನಾನು ಒಂದು ಮನವಿಯನ್ನ ಸಲ್ಲಿಸ್ತೇನೆ. ಇವತ್ತು ಏನು ಕನ್ನಡ ನಮ್ಮ ಕರ್ನಾಟಕದ ಗಡಿಭಾಗದಲ್ಲಿದೆ, ಈ ಮುಳಬಾಗಿಲು ತಾಲೂಕನ್ನ ಸ್ವಲ್ಪ ಗಮನಿಸಬೇಕು ನೀವು. ಈ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಂಜುನಾಥ್ ಜೊತೆಯಲ್ಲಿ ಕೈ ಜೋಡಿಸಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ಮತ್ತು ಈ ಒಂದು ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲು ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಂಜುನಾಥ್ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಕನ್ನಡ ಮಿತ್ರರಿಗೂ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ವಂದನೆಗಳಿಸ್ತಾನೆ. ಜೈ ಹಿಂದ್.
ಈಗ ನಮ್ಮ ಹೆಮ್ಮೆಯ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಅವರು ಮಾತನಾಡಲಿದ್ದಾರೆ. ತದನಂತರ ರಾಜೇಶ್ ಕೃಷ್ಣ ಅವರ ಕಾರ್ಯಕ್ರಮ ಇರುತ್ತೆ, ದಯವಿಟ್ಟು ಆಸ್ವಾದಿಸಬೇಕು.
ಸ್ವತಂತ್ರ ದಿನಾಚರಣೆ ಇರ್ಬೋದು, ಎಲ್ಲ ಮಹನೀಯರ ಜಯಂತಿಗಳನ್ನ ಅದ್ದೂರಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಇವರಿಗೆ ನಮ್ಮ ಮುಳಬಾಗಲು ತಾಲೂಕಿನ ಹೆಮ್ಮೆಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣರವನ್ನ ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರನ್ನ ಈ ಕಾರ್ಯಕ್ರಮದಲ್ಲಿ ಸತ್ಕಾರ ಮಾಡೋಣ. ದಯವಿಟ್ಟು ಕನ್ನಡ ಪರ ಸಂಘಟನೆಯ ಒಕ್ಕೂಟದಿಂದ ಮಂಜಣ್ಣರವರಿಗೆ ಸನ್ಮಾನ ಮಾಡಬೇಕು.
ಒಂದು ಸಣ್ಣ ಚೇಂಜಸ್ ಇರುತ್ತೆ. ಶಾಸಕರಿಗೆ ಎಲ್ಲ ಕನ್ನಡ ಪರ ಸಂಘಟನೆಗಳಿಂದ ಒಂದು ರಾಜೇಶ್ ಕೃಷ್ಣ ಅವರವರ ಕಾರ್ಯಕ್ರಮದ ಮಧ್ಯದಲ್ಲಿ ಮಾಡ್ಬೇಕಂತ ತೀರ್ಮಾನ ಆಗಿದೆ. ದಯವಿಟ್ಟು ಕ್ಷಮೆ ಇರಲಿ ಅರ್ಚನೆಗೆ.
ಧನ್ಯವಾದಗಳು ಶಂಕರಣ್ಣವರೇ. ನಮ್ಮ ಹೆಮ್ಮೆಯ ಲೋಕಸಭಾ ಸದಸ್ಯರಾದಂತಹ ಮಲ್ಲೇಶ್ ಬಾಬು ಅಣ್ಣರವರಿಗೆ ನಮ್ಮ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಆತ್ಮೀಯವಾಗಿ ಅಭಿನಂದಿಸಲಾಗುತ್ತದೆ. ಚಪ್ಪಾಳೆ ಬರಬೇಕು. ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ ನಮಗೆ ಈ ಮುಖಂಡರೆಲ್ಲರೂ ಸೇರಿ. ಅವರಿಗೆ ಚಪ್ಪಾಳೆ ಮುಖಾಂತರ ಧನ್ಯವಾದಗಳು ಅರ್ಪಿಸಬೇಕು ಅಂತೇಳಿ. ಹಾಗೆ KV ಶಂಕರಣ್ಣರವರು, ರಘುಪತಿ ರೆಡ್ಡಿ ಅಣ್ಣವರು, ಹಾಗೆ ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕರಾದಂತಹ ರವಿಚಂದ್ರ ಸರ್ ಅವರು, ಜಗದೀಶ್ ಅಣ್ಣರವರು, ಕೌತ್ನಳ್ಳಿ ಮುನ್ಶಾಮ್ ಗೌಡರು, ಬಂಡಹಳ್ಳಿ ಲಕ್ಷ್ಮೀನಾರಾಯಣನವರು, ಹಾಗೆ ನಮ್ಮ ಜಹೀರ್ ಬೇರವರು, ಅದೇ ರೀತಿ ನಮ್ಮ ಡೆಕ್ಕನ್ ಸೀನಣ್ಣರವರು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದಂತಹ ಗೋಪಾಲ್ ಗೌಡರು, ಯಡಹಳ್ಳಿ ಸೋಮಶೇಖರಣ್ಣರವರು, ಅದೇ ರೀತಿ ನಗರಸಭೆಯ ಎಲ್ಲ ಮಾಜಿ ಸದಸ್ಯರುಗಳು, ನಮ್ಮ BEd ನಾರಾಯಣ ಸ್ವಾಮಿನರವರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಶ್ರೀನಿವಾಸ್ರವರು, ಅದೇ ರೀತಿ ದಲಿತ ಪರ ಹೋರಾಟಗಾರರಾದಂತಹ ಮೆಕ್ಯಾನಿಕ್ ಸೀನಣ್ಣ ಮತ್ತು ನಮ್ಮ ಸಂಗಸಂದ್ರ ವಿಜಯ್ ಕುಮಾರ್ ರವರು, ನಿರಂತರವಾಗಿ ಸಹಕಾರ ಕ್ಷೇತ್ರದಲ್ಲಿ ದುಡಿಯುತ್ತಿರುವಂತಹ ಮಲ್ನಾಯಕನಹಳ್ಳಿ ಪದ್ಮನಾಭ ಸ್ವಾಮಿರವರು.